ಸರ್ ಧರ್ಮಸ್ಥಳದ ವಿಚಾರದಲ್ಲಿ ತಾವು ಹಿಂದೆ ಷಡ್ಯಂತ್ರದ ಮಾತು ಹೇಳಿದ್ರಿ. ಈಗ ಚಾರ್ಜ್ ಶೀಟ್ನ ಕಾಪಿಗಳು ಸಿಗ್ತಾ ಇದ್ದಾವೆ. ಯಾರು ದೂರುದಾರರಿದ್ರು ನಾಲ್ಕೈದು ಜನ ಅವರೇ ಆರೋಪಿಗಳು ಅನ್ನುವಂಥದ್ದಾಗಿದೆ.
ಈಗ ನನಗೆ ಗೊತ್ತಿರೋ ಮಾಹಿತಿ ಗೊತ್ತಿತ್ತು, ಧರ್ಮಸ್ಥಳದ ಇತಿಹಾಸ ಗೊತ್ತಿತ್ತು ನನಗೆ. ಅವರು ಯಾವುದು ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋದು ಗೊತ್ತಿತ್ತು. ಆ ವಿಚಾರದಿಂದ ಧೈರ್ಯದಿಂದ ನಾನು ವಿಚಾರವನ್ನು ಹೇಳಿದ್ದೆ. ಈಗ ಕಾಪಿ ನಿಮಗೆ ಗೊತ್ತಾಗಿದೆ, ನಾನಿನ್ನ ಓದಿಲ್ಲ, ನನಗಿನ್ನ ಅದು ಗೊತ್ತಿಲ್ಲ. ಸೊ ಸರ್ಕಾರ ಏನು ಕ್ರಮ ಕೈಗೊಳ್ಳಬೇಕೋ law law will take its own course.
So how do you want to sir, so how do you want to CLP meeting ಅಲ್ಲಿ ಸಿಎಲ್ಪಿ ಮೀಟಿಂಗ್ ಅಲ್ಲಿ ಅಧಿಕಾರಿಗಳ ಭ್ರಷ್ಟಾಚಾರದ ವಿಚಾರವಾಗಿ ಶಾಸಕರು ಧ್ವನಿ ಎತ್ತಿದ್ರು ಅಂತ.
ಯಾವುದು ಸಿ ಎಲ್ ಪಿ ಮೀಟಿಂಗಲ್ಲಿ ಅದು ಯಾವ ವಿಚಾರಗಳು ಪೇಪರಲ್ಲಿ ಬರೋದು ಟಿ ವಿಲಿ ಬಂದಿದ್ದು ಯಾವುದು ಚರ್ಚೆ ಆಗಿಲ್ಲ.
ಇತಿಹಾಸ.
ಫ್ರೀ.